ನಿನ್ನೆ ಪರಪನಗರ ಪೊಲೀಸ್ ಠಾಣೆಯಲ್ಲಿ ಈ ಕಾರಾಗೃಹದಲ್ಲಿ ಕೇಂದ್ರ ಕಾರಾಗೃಹದಲ್ಲಿ ಆಗಿರತಕ್ಕಂಥ ಕೆಲವು ಕೆಲವು ಅಕ್ರಮಗಳ ಬಗ್ಗೆ ಮೂರು ಅಪರಾಧ ಪ್ರಕರಣಗಳು ಈಗ ದಾಖಲಾಗಿದ್ದಾರೆ ಅವುಗಳ ತನಿಖೆಯನ್ನು ಈಗ ನಾವು ತೆಗೆದುಕೊಡ್ತಾ ಇದ್ದೇವೆ ಒಂದು ಪ್ರಕರಣದ ತನಿಖೆಯನ್ನು ಎ ಸಿ ಪಿ ಹಂತದ ಅಧಿಕಾರಿಗಳಿಗೆ ಗೊತ್ತಾಗಿದೆ ಉಳಿದ ಎರಡು ಪ್ರಕರಣಗಳನ್ನು ಇನ್ಸ್ಪೆಕ್ಟರ್ಗಳಿಗೆ ಗೊತ್ತಾಗಿದೆ ಈ ಕಾರಾಗೃಹದ ವಿಷಯ ಬಂದಾಗ

ಸರ್ ಇನ್ನೊಂದು ನೀವು ರೈಡ್ ಸಿ ಮಾಡಕ್ ಹೋದಾಗ ಅಲ್ಲಿ ಇದು ಸರಿಯಾಗಿ ಕಾಪರೇಟ್ ಮಾಡಿರಲಿಲ್ಲ ಮತ್ತೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಒಂದು ರಿಪೋರ್ಟ್ ಕೊಡ್ತಿದ್ದಾರೆ ಅಂತ ರಿಪೋರ್ಟ್ ಬಂತ ಸರ್ ಏನಾಗಿದೆ ಅದು ನಾವು ಶನಿವಾರ ದಿವಸ ಅಂದ್ರೆ ಕಳೆದ ಶನಿವಾರ ದಿವಸ ಬೆಳಗ್ಗೆ ನಮ್ಮ ಸಿ ಸಿದ್ದ ಆಡಳಿತ ತಂಡ ಕಾರ್ಯದ ಎಲ್ಲ ಕಾರ್ಯಕ್ರಮದ ಚೆಕ್ ಮಾಡಲಿಕ್ಕೆ ಹೋಗಿದ್ವಿ ಅದು ಮುಖ್ಯವಾಗಿ ಅಲ್ಲಿ ಕೆಲವೊಂದು ಈ ರೀತಿಯ ಜೈನಲ್ಲೇ ಎಲೆ ಕೆಲವು ರೋಗಿ ವ್ಯಕ್ತಿಗಳು ಕೆಲವೊಂದು ಅಕ್ರಮ ಚಳುವಿದ್ದಾರೆ ಅಂತಹ ಮಾಹಿತಿಯ ಮೇರೆಗೆ ಈ ಒಂದು ದಾಳಿಯನ್ನು ಕೈಗೊಳ್ಳಲಾಗಿತ್ತು ಆದರೆ ಆ ಸಂದರ್ಭದಲ್ಲಿ ನಾವು ಯಾವುದೇ ರೀತಿಯಾದಂತಹ ಇಂಟರ್ನೆಟ್ಗೆ ಅವರು ನಮಗೆ ಸಿಕ್ಕಿರಲಿಲ್ಲ ಈಗ ಕೆಲವೊಂದು ಅಂಶಗಳ ಪ್ರಕಾರ ಅಲ್ಲಿ ನಾವು ಸಾಧ್ಯತೆ ಇದೆ ಅಂತ ಮಾಹಿತಿ ಅದ್ರ ಬಗ್ಗೆ ಒಂದು ತನಿಖೆಯೂ ನಡೀತಾ ಇದೆ ಎರಡನೇದು ವಿಚಾರಣೆಯೂ ಕೂಡ